ಒಂದು ನಿಂಬೆಹಣ್ಣು, ಎರಡು ಮೊಳೆಗಳು ಮತ್ತು ಒಂದು ದೀಪದಿಂದ ನೀವು ಇಷ್ಟಪಡುವಂತಹ ವ್ಯಕ್ತಿ ಅಥವಾ ಗಂಡ, ಹೆಂಡತಿ ಯಾರನ್ನಾದರೂ ನಿಮ್ಮ ಮಾತನ್ನು ಕೇಳುವ ಹಾಗೆ ಮಾಡುವ ಒಂದು ತಂತ್ರವೇ ಈ ಮೂಲ ಆಧಾರ ತಂತ್ರ. ಈ ಮೂಲ ಆಧಾರ ತಂತ್ರದಿಂದ ಏನನ್ನು ಬೇಕಾದರೂ ನಿಮ್ಮ ವಶ ಮಾಡಿಕೊಳ್ಳಬಹುದು. ಕೆಲಸ ಆಗಬೇಕು ಅಂತ ದೃಢ ಮನಸ್ಸು ಮಾಡಿದರೆ ಎಂತಹ ತಂತ್ರವಾದರೂ ಫಲಿಸುತ್ತದೆ. ಇದನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀವಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ವಶೀಕರಣ ಮಾಟ ಮಂತ್ರದಂತಹ ಯಾವುದೇ ರೀತಿಯ ಪರಿಹಾರ ಬೇಕು ಅನ್ನೋದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ, ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾರೆ. ಒಂದು ನಿಂಬೆಹಣ್ಣು ದೊಡ್ಡದಾದ ಅಗಲವಾಗಿರಬೇಕು. ಎರಡು ಮೊಳೆಗಳನ್ನು ತೆಗೆದುಕೊಳ್ಳಬೇಕು ಮತ್ತು ಒಂದು ದೀಪವನ್ನು ತೆಗೆದುಕೊಳ್ಳಬೇಕು. ಯಾವುದೇ ರೀತಿಯಾದಂತಹ ವಿದ್ಯುತ್ ದೀಪಗಳು ಉರಿಯಬಾರದು. ಕತ್ತಲೆಯಲ್ಲಿ ಮಾಡುವ ಈ ತಂತ್ರ ಬೇಗ ಸಫಲವಾಗುತ್ತದೆ. ಇದನ್ನು ಮಾಡುವ ದಿನ ಭಾನುವಾರ ರಾತ್ರಿ ಸೂರ್ಯ ಮುಳುಗಿದ ಬಳಿಕ ನೀವು ಇದನ್ನು ಮಾಡಬಹುದು. ಸಮಯ ನಿಗದಿತವಾಗಿ ನಿಮ್ಮ ಹೆಸರಿನ ಬಲಕ್ಕೆ ತಕ್ಕ ಹಾಗೆ ಕೀರ್ತಿ ಪ್ರಸಾದ್ ಗುರುಗಳು ಹೇಳ್ತಾರೆ, ಅವ್ರಿಗೊಂದು ಫೋನ್ ಮಾಡಿ. ಈಗ ಮಾಡುವ ವಸ್ತುಗಳಲ್ಲಿ ನಾನು ಈಗಾಗಲೇ ತಿಳಿಸಿರುವ ಹಾಗೆ ಒಂದು ನಿಂಬೆಹಣ್ಣು ಅಗಲವಾಗಿರುವಂಥದ್ದು ಮತ್ತು ಎರಡು ಮೊಳೆ ತೆಗೆದುಕೊಳ್ಳಿ. ಅದರ ಜೊತೆಗೆ ಒಂದು ದೀಪವನ್ನು ತೆಗೆದುಕೊಳ್ಳಿ. ಕೆಂಪು ಬಣ್ಣದ ಪೆನ್ನಿನಿಂದ ನೀವು ಇಷ್ಟಪಡುವ ವ್ಯಕ್ತಿ ಅಥವಾ ನಿಮ್ಮ ಗಂಡ ನಿಮ್ಮ ಸಹವಾಸ ಮಾಡದೆ ಪರಸ್ತ್ರೀ ಸಹವಾಸದಿಂದ ಬೇಸತ್ತಿದ್ದರೆ ಅಥವಾ ಅವರು ಬೇರೆಯವರ ಸಹವಾಸ ಮಾಡುತ್ತಿದ್ದರೆ ಅವರು ನಿಮ್ಮ ಕೈವಶವಾಗಬೇಕು, ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳಬೇಕು ಅನ್ನುವ ಹಾಗಿದ್ದರೆ ಅವರ ಹೆಸರು ಅಥವಾ ಇಷ್ಟಪಡುವಂತಹ ವ್ಯಕ್ತಿಯ ಹೆಸರನ್ನು ಬರೆದು ಒಂದು ವೃತ್ತಾಕಾರವನ್ನು ರಚನೆ ಮಾಡಿ ಅದರ ಒಳಗೆ ಹುಡುಗನನ್ನು ಇಷ್ಟಪಡುತ್ತಿದ್ದರೆ ಹುಡುಗನ ಚಿತ್ರ ಬರೆದು ಮೀಸೆಯನ್ನು ಬರೆಯಬೇಕು. ಹುಡುಗಿಯ ಇಷ್ಟಪಡುತ್ತಿದ್ದರೆ ಹುಡುಗಿ ಚಿತ್ರ ಬರೆದು ಜಡೆಯನ್ನು ಬರೆಯಬೇಕು. ಈ ರೀತಿ ಮಾಡಿದ ಬಳಿಕ ಎರಡೂ ಮೊಳೆಗಳನ್ನು ತೆಗೆದು ಈ ಕಡೆಯಿಂದ ಒಂದು ಚುಚ್ಚಬೇಕು, ಆ ಕಡೆಯಿಂದ ಒಂದು ಚುಚ್ಚಬೇಕು. ಮಧ್ಯಭಾಗದಲ್ಲಿ ನಿಂಬೆಹಣ್ಣಿರಬೇಕು. ಮುಷ್ಟಿಯಲ್ಲಿ ಹಿಡಿದುಕೊಂಡು ಆ ದೀಪಕ್ಕೆ ಇಪ್ಪತ್ತೊಂದು ಬಾರಿ ನೀವು ಅದನ್ನು ನಿವಾಳಿಸಬೇಕು. ನಿವಾಳಿಸುವಾಗ ಒಂದು ರಹಸ್ಯ ಮಂತ್ರ, ಅದನ್ನು ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸ್ಕೊಡ್ತಾರೆ. ಅದನ್ನು ಹೇಳಿಕೊಂಡು ನೀವು ದೀಪಕ್ಕೆ ನಿವಾಳಿಸುತ್ತಾ ಬರಬೇಕು. ಅದಾದ ಬಳಿಕ ನೀವು ಆ ನಿಂಬೆಹಣ್ಣನ್ನು ತೆಗೆದುಕೊಂಡು ಬಂದು ಎಕ್ಕದ ಗಿಡಕ್ಕೆ ಕಟ್ಟಿ ಹಾಕಿ. ಖಂಡಿತ ನಿಮ್ಮ ಕೆಲಸ ಕಾರ್ಯಗಳು ಸಫಲವಾಗುತ್ತದೆ. ಇದನ್ನು ಮಾಡುವ ಮೊದಲು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುವುದರ ಜೊತೆಗೆ ಮಾಡುವ ವಿಧಾನವನ್ನು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.